ಇಡಲು ದೇವನೇ ದಾರಿ ಬಂದು ನೀ ಎಂದಿಗಾವುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಭವ ಬಂಧ ನೀಗದೋ, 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 ಅಂದಿಗಲ್ಲದೆ ಭವ ಬಂಧ ನೀಗದೋ.
ಮುಂದೆ ತ್ಯಾಗರಾಜರ ಗಾನಮೂರ್ತಿ ಕೃತಿಗೆ
ಈ ದಿನ ಪುಷ್ಯ ಬಹುಳ ಅಮಾವಾಸ್ಯೆ ಮಹೋತ್ಸವ ಜೊತೆಗೆ ಕನಕದಾಸರ ಜಯಂತ್ಯೋತ್ಸವ ಮತ್ತು ತ್ಯಾಗರಾಜರ ಆರಾಧನೆಯನ್ನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರಬಹುದಾಗಿರ್ತಕ್ಕಂತಹ ಚನ್ನರಾಯಪಟ್ಟಣ ನಗರಕ್ಕೆ ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಭಾಗವತ ಪೀಠ, ಕರ್ನಾಟಕ ರಾಜ್ಯದಲ್ಲೇ ಅತ್ಯದ್ಭುತವಾದಂತಹ ಪ್ರಪ್ರಥಮ ಏಕೈಕ ಏಕಶಿಲಾ ಪಾಂಡುರಂಗ ವಿಠಲ ದೇವರ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಮೂರನೇ ವರ್ಷದ ಕಾರ್ಯಕ್ರಮ. ಇದು ಈ ಕ್ಷೇತ್ರ ಇರ್ತಕ್ಕಂಥದ್ದು ಪ್ರಪ್ರಥಮವಾಗಿ ಆದ್ಯತೆ ಹರಿಕತೆ, ತದನಂತರ ದಾಸ ಸಾಹಿತ್ಯ, ಅದ ತದನಂತರ ಭಾರತೀಯ ಸಂಸ್ಕೃತಿಯ ಪ್ರಚಾರ ಕೇಂದ್ರ ಅಂತ ಹೇಳಿ ಈ ಒಂದು ಕೇಂದ್ರವನ್ನು ನಾವು ಆರಂಭಿಸಿದ್ದೇವೆ. ಹರಿಕತೆ, ದಾಸ ಸಾಹಿತ್ಯ ಎಲ್ಲವೂ, ಎಲ್ಲ ಸಾಹಿತಿಗಳು, ಎಲ್ಲ ಕನ್ನಡ ಸಾಹಿತ್ಯಗಳು ಭಾರತೀಯ ಸಂಸ್ಕೃತಿಯನ್ನ ವೈಭವೀಕರಿಸ್ತಕ್ಕಂತಹ ಒಂದು ಪ್ರಕಾರ ಆಗಬೇಕು. ಸಂಸ್ಕೃತಿ ಉಳಿದರೆ ದೇಶ ಉಳಿದರೆ ಅಂತಕ್ಕಂತಹ ಒಂದು ನಮ್ಮ ಗುರುಗಳ ಮಾತಿನಂತೆ ಸಂಸ್ಕೃತಿ ಸಂಸ್ಕಾರ ಎಲ್ಲಿ ಇಲ್ಲವೋ ಆ ವ್ಯಕ್ತಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ ಅವನ ಜೀವನದಲ್ಲಿ ಸುಖವನ್ನ ನೆಮ್ಮದಿಯನ್ನು ಕಾಣಲಾರ ಅಂತಕ್ಕಂಥದ್ದು ಮಾತು ನಿತ್ಯ ಸತ್ಯ. ಏಕೆಂದ್ರೆ ಇಲ್ಲದೆ ಮನೆ ಕಟ್ಟಿದ್ರೆ ಎಷ್ಟು ಆ ಎಷ್ಟು ಎಷ್ಟು ವರ್ಷ ಎಷ್ಟು ತಿಂಗಳ ಕಾಲ ಅದು ಬದುಕು ನಿಲ್ತದೆ ಅಂತಕ್ಕಂಥದ್ದು ಅವನಿಗೆ ನಂಬಿಕೆ ಇರೋದಿಲ್ಲವಾದ್ರಿಂದ ಸಂಸ್ಕೃತಿ ಸಂಸ್ಕಾರವನ್ನ ಈ ಕೇಂದ್ರದಿಂದ ನಾವು ಆರಂಭ ಮಾಡಬೇಕು ಅಂತಕ್ಕಂಥ ಒಂದು ಒಂದು ಬಲವಾಗಿರ್ತಕ್ಕಂಥ ನಂಬಿಕೆ ಇಟ್ಟು ನನ್ನ ಭದ್ರಗಿರಿ ಅಚ್ಯುತದಾಸ್ ಅವರ ಒಂದು ಆಜ್ಞೆಯಂತೆ ಮತ್ತು ಇನ್ನೊಬ್ಬರುಗಳಾಗಿರ್ತಕ್ಕಂಥ
ಆಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅಂತ ಹೇಳಿ ಕಥಾಮಂಜರಿಯಲ್ಲಿ ಮಹಾಭಾರತದ ಹತ್ತು ಪರ್ವಗಳ ಕಥೆಯನ್ನ ವಿಸ್ತಾರವಾಗಿ ಬರೆದು ನಮ್ಮೆಲ್ಲರಿಗೂ ತಿಳಿಸಿ ಹೋಗಿದ್ದಾನೆ. ಕುಮಾರವ್ಯಾಸ ಭಾರತವನ್ನ ಮೊದಲಿಂದ ಕೊನೆಯವರೆಗೂ ನಾವು ಓದ್ಕೊಂಡ್ಬಿಟ್ರೆ ಕನ್ನಡದಲ್ಲಿ
ಇವರು ಸಹ ಇದು ಎಲ್ಲಿ ಪಾಯ ಫೌಂಡೇಶನ್ ಅವ್ರ ಕೈ ಅವ್ರದ್ದು ಹಿಂದ್ಗಡೆ ಅಭಯಹಸ್ತ ಇದ್ದೇ ಇದೆ.
ವೀರ ಗದುಗಿನ ನಾರಾಯಣನಿಗೆ ಚಾರು ಕರಣಿಕನು. ಆ.
ದೇವತೆಗಳು. ಇವರ ಅನೇಕ ಭಕ್ತರಲ್ಲಿ ಮುಲಕನಾಡು ತೆಲುಗು ಬ್ರಾಹ್ಮಣರಾದ ಭಾರದ್ವಾಜ ಗೋತ್ರದ ತೆಲುಗು ಮತ್ತು ಸಂಸ್ಕೃತಗಳಲ್ಲಿ ಅಪಾರ ಪಾಂಡಿತ್ಯವನ್ನು ಹೊಂದಿದ್ದ ಗಿರಿಜಾ ಬ್ರಹ್ಮರ ಮಗ ರಾಮಬ್ರಹ್ಮರ ಮಗವೇ ಸಂತ ತ್ಯಾಗರಾಜರು. ಸಂಗೀತ ಜ್ಞಾನವನ್ನು ಚೆನ್ನಾಗಿ ಹೊಂದಿ ಹರಿಕಥೆ, ನಾಮ ಸಂಕೀರ್ತನೆ ನಡೆಸುತ್ತಿದ್ದ ತಂದೆಗೂ ಪುರಂದರದಾಸರ ಕೃತಿಗಳನ್ನು ಸುಂದರವಾಗಿ ಹಾಡುತ್ತಿದ್ದ ತಾಯಿ ಶಾಂತಾದೇವಿ.
ಲಕ್ಷ್ಮೀಕುಮಾರ ದೇವಭಕ್ತವತ್ಸಲ ಶ್ರೀ ಕ್ಷೇತ್ರ ವಾಸ್ತವ್ಯ.
ಶ್ರೀ ಬಿ ಲಕ್ಷ್ಮೀ ನರಸಿಂಹ ಮಹೋದಯ. ನಿಜವಾಗ್ಲೂ ಇವತ್ತು ಈ ಸಾರ್ಥಕ ಕ್ಷಣಗಳಿಗೆ ನಾನು ಸಾಕ್ಷಿಯಾಗಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಆ ಸಂತೋಷ ಹೇಳ್ತಿರೋದು ಭಾಗವತ ಪೀಠ ಹರಿದಾಸಾಶ್ರಮ ಇಲ್ಲಿ ಆರಂಭಗೊಂಡಾದಾಗಿಂದಲೂ ಕೂಡ ಇಲ್ಲಿನ ಎಲ್ಲ ಭಕ್ತಾದಿಗಳ ನೆರವಿನಿಂದ, ಸಾರ್ವಜನಿಕರ ಸಹಕಾರದಿಂದ, ಎಲ್ಲ ಅಧ್ಯಾತ್ಮ ಬಂಧುಗಳ ನಿಜಕ್ಕೂ ಕೂಡ ಎಲ್ಲ ಭಕ್ತಾದಿಗಳಿಗೆ ಇದು ಆಶ್ರಯ ತಾಣವಾಗಲಿದೆ. ಮುಂದೆ ಇವತ್ತು ಇದನ್ನ ಏನು ಅಂತ ಹೇಳಕ್ಕೆ ಸಾಧ್ಯವಾಗದಿದ್ರು ಕೂಡ ಮುಂದಿನ ದಿನಗಳಲ್ಲಿ ಇವತ್ತಿನ ಈ ಅಭಿವೃದ್ಧಿಯನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಉಚ್ಚಾಯವಾದಂತಹ ಸ್ಥಿತಿ ಬರೋದ್ರಲ್ಲಿ ಸಂದೇಹವಿಲ್ಲ ಅಂತ ಪ್ರಯುಕ್ತ ಇಲ್ಲಿ ಆಯೋಜನೆಗೊಂಡಿದೆ. ಬಹಳ ಸಂತೋಷ ಏನಾಗ್ತದೆ ಅಂದರೆ, ನಮ್ಮ ಲೋಕೇಶ್ ದಾಸರು ನಮ್ಮ ಭದ್ರಗಿರಿ ಯಚೂರದಾಸರ ಪರಮಾಪ್ತ ಶಿಷ್ಯರಲ್ಲಿ ಅವರೊಬ್ಬರು. ಅವರು ಕೆಲವೇ ಆಪ್ತರಲ್ಲಿ ಬಹಳ ಶ್ರೇಷ್ಠತನವನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ಆ ಶಿಷ್ಯೋತ್ತಮರಲ್ಲಿ ನಮ್ಮ ಲೋಕೇಶ್ ದಾಸ್ ಕೂಡ ಒಬ್ಬರು. ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಭಾಜನ.